ಮತ್ತೊಂದು ಸರ್, ಈಗ ಬೆಳಗಾವಿ ಜಿಲ್ಲಾ ವಿಭಜನೆ ಕುರಿತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ರು, ಇಟ್ಟ ಹೆಜ್ಜೆ ಹಿಂದೆ ಬಿಡಲ್ಲ, ಆ, ಜಿಲ್ಲಾ ವಿಭಜನೆ ಆಗಬೇಕು ಅಭಿವೃದ್ಧಿ ದೃಷ್ಟಿಯಿಂದ ಅಂತ. ಈಗ ಬೈಲಹೊಂಗಲದವರು ಅಂದ್ರೆ ಉಪವಿಭಾಗಾಧಿಕಾರಿ ಕಚೇರಿ ನಮಗೆ ಮೊದಲಾಗಿತ್ತು, ಬೈಲಹೊಂಗಲ ಜಿಲ್ಲೆ ಮಾಡಬೇಕು, ಮಾಡೋದಾದ್ರೆ ಮೂರು ಜಿಲ್ಲೆ ಮಾಡಿ, ಇಲ್ಲ ಆದ್ರೆ ಬೆಳಗಾವಿ ಅಖಂಡವಾಗಿರ್ಲಿ ಅಂತ ಆ, ಹೇಳ್ತಾ ಇದ್ದಾರೆ ಬೈಲಹೊಂಗಲ. ಏನ್ ಹೇಳ್ತೀರಿ?
ನೋಡಿ, ಭೌಗೋಳಿಕವಾಗಿ ಬೆಳಗಾವಿ ಜಿಲ್ಲೆ ಅತಿ ದೊಡ್ಡ ಜಿಲ್ಲೆ. ಬೆಂಗಳೂರನ್ನು ಹೊರತುಪಡಿಸಿದರೆ ಭೌಗೋಳಿಕವಾಗಿ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿಕೊಂಡು, ಈಗ ಅಥಣಿ ಭಾಗದ ಕಟ್ಟಕಡೆಯ ಊರು ನಮ್ಮ ಬೆಳಗಾವಿ ಕೇಂದ್ರ ಸ್ಥಾನದಿಂದ ಎರಡು ನೂರು ಕಿಲೋಮೀಟ್ರ್ ಐತಿ. ಈಗ ರಾಮದುರ್ಗದ ಕಟ್ಟಕಡೆಯ ಊರು ನಮ್ಮ ಬೆಳಗಾವಿ ಕೇಂದ್ರ ಸ್ಥಾನದಿಂದ ನೂರ ಐವತ್ತು ಕಿಲೋಮೀಟ್ರ್ ಐತಿ. ಇಂಥ ಒಂದು ಸಂದರ್ಭದಲ್ಲಿ ಭೌಗೋಳಿಕವಾಗಿ ಅತಿ ದೊಡ್ಡ ಜಿಲ್ಲೆ ಇರುವಂಥ ಬೆಳಗಾವಿಯನ್ನು ಸಾರ್ವಜನಿಕರ ಹಿತದೃಷ್ಟಿಯಿಂದ ಹಾಗೂ ಅಭಿವೃದ್ಧಿ ಹಿತದೃಷ್ಟಿಯಿಂದ ಅದನ್ನು ನಾವು ವಿಭಜನೆ ಮಾಡಲೇಬೇಕು.
ಜಿಲ್ಲಾ ಹೊಡಿಬೇಕಾ ಜಿಲ್ಲಾ ಹೊಡಿಬೇಕಾ?
ಆದರೆ ಆ ಜಿಲ್ಲೆ ವಿಭಜನೆ ಮಾಡುವಂಥ ಸಂದರ್ಭದಲ್ಲಿ ಒಂದು ಜಿಲ್ಲೆ ವಿಭಜನೆ ಮಾಡಿ ಎರಡು ಮಾಡಬೇಕು, ಮೂರು ಮಾಡಬೇಕು.
ರಾಜ್ಯ ಹೊಡ್ಯಾಕ.
ಅದನ್ನು ಹದಿನೆಂಟು ಜನ ಶಾಸಕರು ನಾವು ಪಕ್ಷಾತೀತವಾಗಿ ಸಭೆ ಸೇರಬೇಕು. ಆಮೇಲೆ ಈ ಜಿಲ್ಲಾ ವಿಭಜನೆ ಇವತ್ತಿಂದ ಕೂಗಲ್ಲ, ಸುಮಾರು ವರ್ಷಗಳಿಂದ ಇದು ಜಿಲ್ಲಾ ವಿಭಜನೆ ಕೂಗಿದೆ. ಈ ಜಿಲ್ಲಾ ವಿಭಜನೆಯಲ್ಲಿ ಹೋರಾಟ ಮಾಡಿ ಮಾಡಿ ಬಂದಂಥ ಎಲ್ಲ ಏನು ಹಿರಿಯರಿದ್ದಾರೆ ಅವ್ರನ್ನೂ ಕೂಡ ಆ ಸಭೆಗೆ ಆಹ್ವಾನ ಮಾಡಬೇಕು. ಆಮೇಲೆ ತಿಳಿದಂಥ ವ್ಯಕ್ತಿಗಳಿರ್ತಾರೆ, ಸಾಹಿತಿಗಳಿರ್ಬೋದು, ಅದು ವಿಶೇಷವಾಗಿ ಈ ಕನ್ನಡ ಚಳುವಳಿಯಲ್ಲಿ ಭಾಗವಹಿಸಿದಂಥ ಹಿರಿಯರದಾರ, ಹೋರಾಟಗಾರರದಾರ.
ಹೋರಾಟ
ಆ ಎಲ್ಲ ಹೋರಾಟಗಾರರನ್ನು ಆಹ್ವಾನ ಮಾಡಿಕೊಂಡು ಒಂದು ವೇದಿಕೆ ನಿರ್ಮಾಣ ಮಾಡಬೇಕು. ಜಿಲ್ಲಾ ಉಸ್ತುವಾರಿ ಸಚಿವರ ಒಂದು ಅಧ್ಯಕ್ಷತೆಯಲ್ಲಿ ಎಲ್ಲರನ್ನ ಕರೆದು ಎಲ್ಲರದು ಒಪಿನಿಯನ್ ತಗೊಂಡು ಸವಿಸ್ತಾರವಾಗಿ ಚರ್ಚೆ ಮಾಡಿ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿದರೆ ಬೆಳಗಾವಿ ಜಿಲ್ಲೆಗೆ ಒಳ್ಳೆಯದಾಗುತ್ತೆ ಅಂತ ನನ್ನ ಅನಿಸಿಕೆ.
ಬೈಲಹೊಂಗಲ ಜನತೆಗೆ ಏನ್ ಹೇಳ್ತೀವಿ ಸರ್? ಅಂದ್ರೆ ನಿನ್ನೆ ಸಭೆ ಮಾಡಿದ್ದಾರೆ ಅವರು, ಅವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅವರು ಆಗ್ರಹ ಮಾಡ್ತಾರೆ, ಅಂದ್ರೆ ಮಾಡಿದ್ರೆ ಮೂರು ಜಿಲ್ಲೆ ಮಾಡಿ, ಬೆಳ ಬೈಲಹೊಂಗಲ ಮಾಡ್ಲೇಬೇಕು ಅಂತ.
ಯಾವ ಜಿಲ್ಲೆಯನ್ನು ಮಾಡಬೇಕನ್ನೋದು ಅದನ್ನು ವರಿಷ್ಠರು ತೀರ್ಮಾನ ತೆಗೆದುಕೊಳ್ತಾರೆ. ಎಲ್ಲ ಶಾಸಕರ ಒಂದು ಸಮ್ಮುಖದಲ್ಲಿ ಆ ತೀರ್ಮಾನ ಆಕತಿ. ಬೈಲಹೊಂಗಲ ಜನತೆ ಏನು ಒಂದು ನೂತನವಾಗಿ ಬೈಲಹೊಂಗಲ ಜಿಲ್ಲೆ ಮಾಡಬೇಕಂತ ಅವ್ರೇನು ಕೂಗಿದೆ ಅದನ್ನ ನಾನು ಸ್ವಾಗತ ಮಾಡ್ತೀನಿ. ಚರ್ಚೆ ಆಗಲಿ, ಎಲ್ಲರೂ ಸೇರಿ ಚರ್ಚೆ ಮಾಡೋಣ. ಆ ಚರ್ಚೆಯಲ್ಲಿ ಒಮ್ಮತದ ನಿರ್ಧಾರ ಬಂದರೆ ಬೈಲಹೊಂಗಲ ಜಿಲ್ಲೆ ಆಗಲಿ, ಏನು ತಪ್ಪಿದೆ?